ಮನುಷ್ಯ ನಾವು ಹಾಳು ಮೂಳ ತಿಂದು ಇವತ್ತೆಲ್ಲ ನಮ್ಮ ಪ್ರಕೃತಿನ ನಾವು ಹಾಳು ಮಾಡ್ಕೊಳಕತ್ತೀವಿ.
ಹಾಳು ಮಾಡ್ಕೊಳಕತ್ತೀವಿ ಸರ್.
ನಮ್ಮ ದೇವರು ಕೊಟ್ಟ ಈ ದೇಹನ ಹಾಳು ಮಾಡ್ಕೊಳಕತ್ತೀವಿ. ಈ ನೋಡ್ರಿ, ಜಗತ್ತಿನೊಳಗೆ ಅತ್ಯಮೂಲ್ಯವಾದ ಸಂಪತ್ತು ಅಂದ್ರೆ ಆರೋಗ್ಯ ಸಂಪತ್ತು, ದೇಹ ಸಂಪತ್ತು.
ಹಾಂ,
ಪಾಟಲ್ಲಿ ಬೆಳೆಸಿದ್ದೇನೆ ನೋಡ್ರಿ, ಕಳೆನ ಪಾಟಲ್ಲಿ ಬೆಳೆಸಿದ್ದೀನಿ.
ಕಳೆನ.
ಅಂದರೆ ಇದು ಇಗಳಿ ಅಂತಾರೆ ನಮ್ಮ ಕಡೆ, ಇಗಳಿ.
ಹಾಂ ಹಾಂ, ಜಿಂಗಳಿ ಅಂತಾರೆ, ಇಟ್ಗಾಣೆ ಅಂತಾರೆ.
ಆಮೇಲೆ ಅದಕ್ಕೆ ಕನ್ನೆ ಸೊಪ್ಪದು, ಅದನ್ನು ಕನ್ನೆ ಸೊಪ್ಪು ಅಂತ ಕರೀತಾರೆ.
ಹಾಂ ಹಾಂ,
ಅಂದ್ರೆ ಅದು ಭಾಳ ಅಂದ್ರೆ ಭಾಳ ಔಷಧಿ ಗುಣ ಐತ್ರಿ ಅದ್ರೊಳಗೆ.
ಔಷಧಿಗಳು
ಹಾಂ, ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಗೆ ಬೆಸ್ಟ್ ಅದು ರಾಮಬಾಣ ಅದು.
ಸರ್. ನಮ್ಮ ಕಡೆ ಹುಲ್ಲು.
ಹಾಂ, ಅಲ್ಲ ನಮ್ಮ ಕಡೆನೂ ಕಸನಾರೇ ಅದ ಅದು.
ಹಾಂ ಸರ್.
ಏನು ಗೊತ್ತರೆ, ಇಗಿಳಿ ಅಂತಾರೆ ಅದನ್ನು.
ಹಾಂ
ದನ ತಿಂದ್ರೆ ದನ ಎಲ್ಲ ಉಚ್ಕೋತವ.
ಹಾಂ
ಯಾಕಂದ್ರೆ ಅದು ಗೊತ್ತೈತೆ ದನಕ್ಕೆ, ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಈ ಸಸ್ಯ ತಿಂದ ಅದು ಉಚ್ಕೊಳ್ಳೋದು ಅದು.
ಹಾಂ, ಹೋ
ಹಾಂ, ಅಂದ್ರೆ ಒಂದೊಂದು ವಿಶೇಷವಾದ ಸಸ್ಯನ ಇಟ್ಟಿರ್ತಾನೆ ರೀ.
ಹಾಂ
ಅದು ನೋಡ್ರಿ, ಎಲ್ಲ ಥರದ ವನಸ್ಪತಿನೂ ತಿಂತ, ಎಲ್ಲ ಹುಳಿ ಹುಳಿ ಇರ್ತೈತೆ ರೀ.
ಹ್ಞೂ ಸರ್.
ಇದನ್ನು ತಂಬುಳಿಗಾಗಿ, ಚಟ್ನಿಗಾಗಿ ಅವಾಗ ನಾವು ಬರೀ ಈ ಥರ ಕಾಯಿನ ತಿಂತಿದ್ವಿ ಹಿಂಗೆ.
ಹೋ
ಹಾಂ, ಹಿಂಗೆ ಕಾಯಿನ ತಿಂತಿದ್ವಿ. ತುಂಬ ಹುಳಿ ಹುಳಿ ಸಾಂಬಾರು, ಚಟ್ನಿ, ಪಲ್ಯ ಭಾರಿ ರುಚಿ ಆಗತ್ತೆ ರೀ ಇದು.
ಹೋ. ಸರ್ ನಮಸ್ತೆ ಸರ್, ನಿಮ್ಮ ಕೈಯಲ್ಲಿರುವ ಒಂದು ಸಸ್ಯ ಹೆಸರೇನು ಸರ?
ಇದು ನೋಡ್ರಿ, ಈಗ ವಿಶೇಷವಾದಂಥ ಇದೊಂದು ತುಳಸಿ ಅಂತ ಹೇಳ್ಬೋದು.
ತುಳಸಿ ಸರ್.
ತುಳಸಿ ಒಳಗೆ ಸಾಕಷ್ಟಿದಾವ. ರಾಮ ತುಳಸಿ, ಕೃಷ್ಣ ತುಳಸಿ, ಲವಂಗ ತುಳಸಿ, ಕಾಮ ಕಸ್ತೂರಿ ತುಳಸಿ, ಆಮೇಲೆ ಇದು ವಿಕ್ಸ್ ತುಳಸಿ ಅಂತೇವೆ ನಾವು, ಮಿಂಟ್ ಅಂತ ಒಂದು ಸಸ್ಯ ಇದು.
ಹಾಂ ಸರ್. ಹಾಂ ಸರ್. ವಿಕ್ಸ್.
ಇದು ತುಳಸಿ ಜಾತಿದೆ ಇದು. ಇದು ಕೂಡ ಇದನ್ನು ಪೂಜೆ ಮಾಡ್ಬೋದು. ಆಮೇಲೆ ಇದರ ಎಲೆ ತುಂಬ ಕಾಕಿರ್ತೈತೆ ರೀ. ಅಂದರೆ ಈ ವಿಕ್ಸ್ ಪೆಪ್ಪರ್ಮೆಂಟ್ ಏನು ಬರ್ತೈತಲ್ಲ ಅದೇ ಫ್ಲೇವರ್ ರೀ.
ಹ್ಞೂ ಸರ್.
ಈಗ ನಾವೇನು ಒಂದು ವಿಕ್ಸ್ ಚಾಕ್ಲೇಟು ಅಥವಾ ಹಾಲ್ಸ್ ಚಾಕ್ಲೇಟ್ ಏನು ತಿಂತೀವಿ, ಒಂದು ಎಲೆ ಒಂದು ವಿಕ್ಸ್ ಚಾಕ್ಲೇಟ್ ತಿಂದಷ್ಟೇ ಸ್ವಾದ ಕೊಡ್ತೈತೆ ರೀ.
ಹಾಂ ಸರ್.
ಭಾಳ ಅಂದ್ರೆ ಭಾಳ ಅದ್ಭುತವಾದ ಸಸ್ಯ ಇದು.
ಹಾಂ ಸರ್.
ಇಲ್ಲಿ ನಾನು ಹೆಚ್ಚಿನದಾಗಿ ಬೆಳೆಸಿದ್ದೇನೆ ನೋಡ್ರಿ ಇಲ್ಲಿ. ಏನಿಲ್ಲ ರೀ, ಇದು ಖಾಲಿ ಹೊಟ್ಯಾಗ ನೀವು ಡೈಲಿ ಹಾಳಗಳೆ ಎದ್ದು ಖಾಲಿ ಹೊಟ್ಯಾಗ ನೀವು ತೊಗೋಬೋದು ರೀ. ಆಮೇಲೆ ಶೀತ, ಕಫ, ಇದಕ್ಕೇನು ಏಜ್ ಅಂತ ಏನಿಲ್ಲ. ಸಣ್ಣ ಹುಟ್ಟಿದ ಕೂಸಿಂದ, ಸಣ್ಣ ಕೂಸು ಐತ್ರಪ್ಪ ಹುಟ್ಟಿದ್ದು ಅಂದರೆ ಅದನ್ನು ರಸ ಮಾಡಿ ತಾಯಿ ಎದೆ ಹಾಲಿನ ಜೊತೆಗೆ ಕುಡಿಸ್ಬೋದು.
ಹಾಂ
ಆಮೇಲೆ ಒಂದು ಸ್ವಲ್ಪ ಮಗು ಒಂದು ಸ್ವಲ್ಪ ದೊಡ್ಡದೈತಂದ್ರೆ ಅದನ್ನು ಜೇನುತುಪ್ಪದ ಜೊತೆಗೆ ಎಲ್ಲ ಕುಡಿಸ್ಬೋದು. ಸಣ್ಣ ಮಕ್ಕಳಿಗೆಲ್ಲ ಸ್ವಲ್ಪ ರಸ ಮಾಡಿ ಕುಡಿಸೋದು ಒಳ್ಳೆಯದು.
ಒಳ್ಳೆ.
ದೊಡ್ಡವರಿಗೆಲ್ಲ ಹಾಗೆ ಎಲೆನೇ ತಿನ್ಬೋದು. ಯಾಕಂದ್ರೆ ಎಲೆ ತಿಂದು ಅವರು ಸಹಿಸ್ಕೊಳ್ಳುವಂಥ ಶಕ್ತಿ ಇರುತ್ತೆ.
ಹಾಂ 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 ಹಾಂ, ರಸ ಕುಡ್ಸು.
ಹೀಗಾಗಿ ಎಲೆನೇ ತಿನ್ಬೋದು. ಸಣ್ಣ ಮಕ್ಕಳಿಗೆಲ್ಲ ಇದನ್ನು ರಸ ಕುಡಿಸೋದು ಒಳ್ಳೆಯದು.
ಹಾಂ ಹಾಂ
ಯಾಕಂದರೆ ಇದು ಭಾಳ ಕಾಕಿರುತ್ತೆ ಎಲೆ.
ಹಾಂ ಹಾಂ ಹಾಂ
ಗಂಟ್ಲ ಸಂಬಂಧಿ ಕಾಯಿಲೆ ಇರ್ಬೋದು, ಕೆಮ್ಮು, ಕಫ, ಜ್ವರ, ನೆಗಡಿ ಏನೈತ್ರಿ, ತಲೆನೋವು, ಒಂದು ರಿಲ್ಯಾಕ್ಸ್ ಆಕ್ಕನ ಮನುಷ್ಯ ಇದನ್ನು ತಿನ್ನೋದ್ರಿಂದ.
ಹಾಂ ಹಾಂ
ಇದನ್ನು ಕೂಡ ನಾನು ಸಸಿ ಮಾಡಿದ್ದೀನಿ.
ಹಾಂ ಸರ್.
ಇದು ಬೀಜ ಆ್ಯಕ್ಚುಲಿ ಬೀಜ ಭಾಳ ಕಡಿಮೆ ಇದು.
ಹಾಂ ಸರ್.
ಇದು ಸಸಿ ಅಂದರೆ ಸ್ಪ್ರೆಡ್ ಆಗ್ತದೆ ರೀ, ಬರೀ ಇದು ಹಬ್ಬುವಂಥ ಸಸ್ಯ ಇದು.
ಹಾಂ ಸರ್. ಹಬ್ಬದ ಹಬ್ಬ ಅಂತ ಸರ್.
ಅಂದರೆ ತುಳಸಿ ಏನಾಗತ್ತೆ ರೀ, ಸ್ವಲ್ಪ ಒಂದೊಂದು ಮರ ಆಗತ್ತೆ, ಇದು ಮರ ಆಗಲ್ಲ, ಹಬ್ಬತತ್ರಿ ಇದು.
ಹಾಂ ಸರ್. ಹಾಂ ಸರ್. ಹಬ್ಬದ ಬಳ್ಳಿಯಾಗಿ ಹಬ್ಬದ ಸರ್.
ಹಾಂ, ಬಳ್ಳಿಯಾಗಿ ಹಬ್ಬುತ್ತೆ.
ಹಾಂ ಸರ್.
ಬೆಸ್ಟ್ ಸಸ್ಯ ಅಂತಲೇ ಹೇಳ್ಬೋದು ಇದನ್ನ.
ಹ್ಞೂ ಇದು ಸರ್ ಒಂದು ರೀತಿ ಆರೋಗ್ಯಕ್ಕೆ ಹ್ಞೂ ಹ್ಞೂ
ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಏನ್ರಿ ನಿಮ್ಮ ಮನೆ ಅಂಗಳದಾಗ ಅಥವಾ ಒಂದು ಪಾಟ್ ಒಳಗೆ ಇದನ್ನ ಹಚ್ಕೊಂಬಿಟ್ರೆ ಅಲಂಕಾರಿಕ ಸಸ್ಯನ ಆಗುತ್ತೆ.
ಹಾಂ ಸರ್.
ಆಮೇಲೆ ನೀವು ತುಳಸಿ ಪೂಜೆನೂ ಮಾಡೋಕ್ಕಾಗತ್ತೆ, ಆಮೇಲೆ ಎಲೆ ಕಷಾಯಕ್ಕೂ ಆಗುತ್ತೆ. ಏನಿಲ್ಲರಿ, ನೀವು ಎಲ್ಲ ಒಂದೊಂದು ಈ ತುಳಸಿ ಎಲ್ಲ ಥರ ತುಳಸಿ ಎಲೆನೂ ಒಂದೊಂದು ತಗೊಂಡು ಕಷಾಯನೂ ಮಾಡಿ ಕುಡಿಬೋದು. ನಾವು ಕಷಾಯ ಮಾಡಿ ಕುಡಿಬೋದು, ಎಲೆನೂ ಹಾಗೇನು ರಸ ಮಾಡಿ ಕಷಾಯ ಥರ ಬಳಸ್ಬೋದು.
ಹ್ಞೂ ಹ್ಞೂ ಕುಡಿಬೋದು
ತುಂಬ ಒಳ್ಳೆಯದ್ರಿ ಇದು.
ಸರ್. ಏನು ಸರ್?
ಚಟ್ನಿ ರೂಪದಲ್ಲಿ ಬಳಸ್ಬೋದು ಅದನ್ನಂತೆ, ಡೈರೆಕ್ಟಾಗಿ ತಿನ್ಬೋದು.
ಸರ್
ಇದು ನೋಡ್ರಿ ಹುಳಿ ಸೊಪ್ಪು ಅಂತ, ಇದೊಂದು ಕಳೆ ಥರ ಬೆಳೆಯುವಂಥ ಸಸ್ಯ ಇದು.
ಹಾಂ ಸರ್. ಹಾಂ ಹಾಂ ಸರ್.
ಇದು ಎಲ್ಲೆಂದ್ರಲ್ಲೇ ಬೆಳೆದದ ನೋಡ್ರಿ, ನಾವೇನು ಹಚ್ಚಿಲ್ಲ ಅಲ್ಲೇ.
ಹೌದು ಹೌದು ಸರ್. ಹಾಂ ಹಾಂ ಸರ್.
ಖಾಲಿ ಜಾಗ ಎಲ್ಲಿರ್ತೈತೆ ಅಲ್ಲೇ, ಅದಕ್ಕೆ ಎಲ್ಲಿ ಒಳ್ಳೆ ಜಾಗ ಅನಿಸ್ತೈತೆ ಅಲ್ಲಿ ಬೆಳಿತೈತಿ.
ಹಾಂ ಸರ್.
ಸುಲಭವಾಗಿ ಬೆಳೆಯಂಥ ಸಸ್ಯ. ಆಮೇಲೆ ಇದು ಎದ್ರ ಎಲೆ ಎಲ್ಲ ಹುಳಿ ಹುಳಿ ಇರ್ತೈತೆ ರೀ.
ಹಾಂ ಸರ್.
ಇದನ್ನು ತಂಬುಳಿಗಾಗಿ ಚಟ್ನಿಗಾಗಿ ಅವಾಗ ನಾವು ಬರೀ ಈ ಥರ ಕಾಯಿನ ತಿಂತಿದ್ವಿ ಹಿಂಗೆ.
ಹೋ
ಹಾಂ, ಹಿಂಗೆ ಕಾಯಿನ ತಿಂತಿದ್ವಿ. ತುಂಬ ಹುಳಿ ಸಾಂಬಾರು ಚಟ್ನಿ ಪಲ್ಯ ಭಾರಿ ರುಚಿ ಆಗತ್ತೆ ರೀ ಇದು.
ಹೋ
ನಾವು ಈಗ ಟೊಮಾಟೊ ಹಣ್ಣು ತೊಗೊಂಡು ಬರ್ತೀವಿ, ಹಾಕ್ತೀವಿ.
ಹ್ಞೂ ಸರ್.
ಇದನ್ನು ನಾವು ತಂಬುಳಿ ಥರ ಸಾರಿಗೆ ಹಾಕ್ಬಿಟ್ರೆ ತುಂಬ ಅದ್ಭುತವಾದ ಸಾಂಬಾರು ತಿನ್ಬೋದು.
ಹಾಂ ಸರ್.
ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ ಇದು. ಯಾಕಂದ್ರೆ ಅದಕ್ಕೆ ನೋಡ್ರಿ, ನೀವು ಯಾವ್ದು ರೋಗ ಇಲ್ಲ, ಕೀಟ ಇಲ್ಲ, ಏನು ಗೊತ್ತೇ ಇಲ್ಲ. ಅಂದ್ರೆ ಆ ಕೀಟಕ್ಕೆ ಯಾವ ಸಸ್ಯನಂತ ಗೊತ್ತಿಲ್ಲ, ಮತ್ತೇನು ತಿನ್ನೋದು ಅದನ್ನ, ಹೌದಲ್ರಿ?
<laughs>
ಕೊತ್ತಂಬರಿನೂ ಅದೇ ಥರ ರೀ.
ಹಾಂ ಹಾಂ ಸರ್.
ಅದಕ್ಕೂ ಯಾವ ಸಸ್ಯ ಅಂತ ಈಗಿನ ಕೀಟಗಳಿಗೆ ಗೊತ್ತಿಲ್ಲ.
ಗೊತ್ತನಿಲ್ಲ.
ಈಗಿನ ಕೀಟಗಳಿಗೆ ಗೊತ್ತಿರೋದು ಗೊಂಜಾಳ, ಹತ್ತಿ, ಶೇಂಗಾ, ಸೋಯಾಬೀನ್ ಇಂಥದ್ದು ಮಾತ್ರ ಗೊತ್ತವಕ್ಕ.
ಹೌದು ಹೌದು ಸರ್.
ಈ ಒಂದು ಹೊಲಬೇಲಿ ಸೊಪ್ಪಿನ ಬೀಜಗಳು, ಸಸ್ಯಗಳು, ಆಮೇಲೆ ಇಂಥ ಅಪರೂಪದ ಕಾಡು ಜಾತಿಯ ಸಸ್ಯಗಳ ಬಗ್ಗೆ ಗೊತ್ತಿರಲ್ಲ. ಯಾಕಂದ್ರೆ ಕಾಡಿನಾಗಿರೋ ಜೀವಿಗಳ ಬೇರೆ, ನಾಡಿನಾಗಿರೋ ಜೀವಿಗಳ ಬೇರೆ.
ಜೀವಿಗಳನ್ನು ಬೇರೆ.
ಹಿಂಗೆ ಯಾಕಂದ್ರೆ ಕಾಡಿನಾಗಿರೋ ಸಸ್ಯನ ನಾವು ನಾಡಿಗೆ ತಂದು ಹಚ್ಚಿದಾಗ ಅದು ಗೊತ್ತೇ ಆಗಲ್ಲ ಈ ನಾಡು ಜೀವಿಗಳಿಗೆ.
ಇವತ್ತೇನಿದ್ರೆ ಹೈಬ್ರಿಡ್ ತಳಿಗಳಿಗೆ ಜಾಸ್ತಿ ರೋಗ ಸರ್.
ಹಾಂ, ಆಮೇಲೆ ಈಗ ಹೈಬ್ರಿಡ್ ತಳಿಗಳಿಗೆ ಏನೈತಿ, ಅದು ಅವರು ಬೀಜನ ಇಂಜೆಕ್ಟ್ ಮಾಡಿರ್ತಾರೆ.
ಹ್ಞೂ
ಹೀಗಾಗಿ ಅದಕ್ಕೆ ರೋಗ ನಿರೋಧಕ ಶಕ್ತಿ ಭಾಳ ಕಡಿಮೆ ಇರ್ತೈತಿ. ಆಮೇಲೆ ಅದು ಏನಾಗುತ್ತೆ, ಅದು ಔಷಧಿ ಕೊಟ್ಟರೆ ಬೆಳೆಯೋದು, ಗೊಬ್ಬರ ಕೊಟ್ಟರೆ ಬೆಳೆಯೋದು, ಆಹಾರ ಕೊಟ್ಟರೆ ಬೆಳೆಯೋದು.
ಹ್ಞೂ
ಅದೊಂದು ಇದು ರೀ, ಅದು ಏನು ನಾವು ಯೂಸ್ ಮಾಡ್ಕೊಂಡಂಗೆ ಬರ್ತದೆ ಅದು. ಇದು ನಾಟಿದ ಹಂಗಲ್ರಿ.
ಹಾಂ
ಈ ಜವಾರಿದೇನೈತಿ, ಇದು ತನ್ನಿಂದ ತಾನೇ ಹುಟ್ಟುವಂಥದ್ದು. ನೋಡ್ರಿ, ಇಲ್ಲಿ ನಾನು ಹಚ್ಚಿದ್ದೀನಿ ಪಾಟಲ್ಲಿ, ಅಲ್ಲಿ ನಾನು ಹಚ್ಚಿಲ್ಲ.
ಹಾಂ ಸರ್. ಹಾಂ, ತಾನಾಗೆ ಉದುರಿದಂಥ ಬೀಜದಿಂದ.
ಹಾಂ, ತಾನ ಉದುರಿದಂಥ ಬೀಜ ತಾನೇ ಹುಡ್ತತ್ರಿ.
ಹಾಂ ಹಾಂ
ಇದು ರೊಟೇಷನ್ ಹಾಕಿರ್ತತ್ರಿ ಇದು ನಾಟಿ.
ಹ್ಞೂ ಹಾಂ
ಅಂದರೆ ಒಂದು ಸಲ ಬೀಜ ತಗೊಂಬಂದು ಒಂದು ಸಲ ಸಸಿ ತಗೊಂಬಂದು ನಾವು ಭೂಮಿಗೆ ಹಾಕಿಬಿಟ್ರೆ ಸಾಕು, ನಾವು ಜೀವನ ಪರ್ಯಂತ ಅಂದ್ರೆ ನೂರಾರು ವರ್ಷಗಳ ಕಾಲ ಆ ಸಸ್ಯ ಅಲ್ಲೇ ಇರ್ತದೆ.
ಸರ್, ನಿಮ್ಮಲ್ಲಿ ಸದ್ಯ ಯೂಸ್ಫುಲ್ ಆಗ ರೈತರಿಗೆ ಯಾವ್ಯಾವ ಸಸ್ಯಗಳು?
ಏನ್ರಿ ಈಗ ಸಾಕಷ್ಟು ಏನಂತಂದ್ರೆ ಬರೀ ನಾವು ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಹೊಲಬೇಲಿ ಸೊಪ್ಪಿನ ಬಗ್ಗೆನೇ ಹೇಳ್ತೀನಿ. ಯಾಕಂದ್ರೆ ರೈತರಿಗೆ ಅದೇ ಇವತ್ತು ಚಾಲೆಂಜ್ ಆಗಕತ್ತದ್ರಿ. ಯಾಕಂದ್ರೆ ಕಳೆನ ಒಂದು ದೊಡ್ಡ ತಲೆನೋವು ಆಗಕತ್ತೈತೆ ರೈತರಿಗೆ. ಆ ಕಳೆಯನ್ನು ನಾನು ಇಲ್ಲಿ ಪಾಟಲ್ಲಿ ಬೆಳೆಸಿದ್ದೇನೆ ನೋಡ್ರಿ, ಕಳೆನ ಪಾಟಲ್ಲಿ ಬೆಳೆಸಿದ್ದೀನಿ.
ಕಳೆನ
ಅಂದರೆ ಇದು ಇಗಳಿ ಅಂತಾರೆ ನಮ್ಮ ಕಡೆ, ಇಗಳಿ. ಆಮೇಲೆ ಅದಕ್ಕೆ ಕನ್ನೆ ಸೊಪ್ಪದು, ಅದನ್ನು ಕನ್ನೆ ಸೊಪ್ಪು ಅಂತ ಕರೀತಾರೆ.
ಜಿಗಳಿ ಅಂತಾರೆ, ಇಟ್ಗಾಣೆ ಅಂತಾರೆ. ಹಾಂ,
ಅಂದ್ರೆ ಅದು ಭಾಳ ಅಂದ್ರೆ ಭಾಳ ಔಷಧಿ ಗುಣ ಐತ್ರಿ ಅದ್ರೊಳಗೆ.
ಔಷಧಿಗಳು
ಹಾಂ, ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಗೆ ಬೆಸ್ಟ್ ಅದು ರಾಮಬಾಣ ಅದು.
ಸರ್. ನಮ್ಮ ಕಡೆ ಹುಲ್ಲು.
ಹಾಂ, ಅಲ್ಲ ನಮ್ಮ ಕಡೆನೂ ಕಸನಾರೇ ಅದ ಅದು.
ಹಾಂ ಸರ್.
ಏನು ಗೊತ್ತರೆ ಇಗಿಳಿ ಅಂತಾರೆ ಅದನ್ನು. ದನ ತಿಂದ್ರೆ ದನ ಎಲ್ಲ ಉಚ್ಕೋತವ. ಯಾಕಂದ್ರೆ ಅದು ಗೊತ್ತೈತೆ ದನಕ್ಕೆ, ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಈ ಸಸ್ಯ ತಿಂದ ಅದು ಉಚ್ಕೊಳ್ಳೋದು ಅದು.
ಹಾಂ, ಓ
ಹಾಂ, ಅಂದ್ರೆ ಒಂದೊಂದು ವಿಶೇಷವಾದ ಸಸ್ಯನ ಇಟ್ಟಿರ್ತಾನೆ ರೀ.
ಹಾಂ,
ಅದು ನೋಡ್ರಿ, ಎಲ್ಲ ಥರದ ವನಸ್ಪತಿನೂ ತಿಂತತಿ ಹಸು.
ಹೌದು ಸರ್, ಹೌದು ಸರ್,
ಇವತ್ತಿನವರೆಗೆ ಯಾವುದೇ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ ನಾವು ಅದನ್ನು, ಯಾವುದೇ ಆಪ್ರೇಷನ್ ಮಾಡಿಲ್ಲ, ಯಾವುದೇ ಬರೇ ಬತ್ಲೆನ ಅದು ಹೊಲ ಸುತ್ತಾಡಿ ಎಲ್ಲ ಸಸ್ಯದ ಜೊತೆಗೆಲ್ಲ ಹೋಗಿ ಮೇಯ್ಕೊಂಡು ಬರ್ತದೆ ರೀ. ಅದಕ್ಕೆ ಇವತ್ತಿಗೆ ಚರ್ಮ ಕಾಯಿಲೆ ಅಂತ ನೋಡಿಲ್ಲ ನಾವು, ಹೌದ್ರಿ?
ಹೌದು ಸರ್.
ಕೆಮ್ಮು, ಕಫ, ಶೀತ, ಜ್ವರ, ಆಮೇಲೆ ಏನೂ ಗೊತ್ತಿಲ್ಲ ಅದಕ್ಕೆ. ಆಮೇಲೆ ಈಗ ಒಂದು ಹಸು ಐತಪ್ಪ ಅಂದ್ರೆ, ನಾಟಿ ಹಸು ಐತೆ ಅಂದ್ರೆ ಅದಕ್ಕೆ ನಾವು ಯಾವುದೇ ಆಪರೇಷನ್ನು ಬೇಕಾಗಿಲ್ಲ. ಆಮೇಲೆ ಡಿಲಿವರಿ ಸಂದರ್ಭದಾಗ ಯಾವುದೇ ಅದಕ್ಕೆ ಸ್ಕ್ಯಾನಿಂಗ್ ಇಲ್ಲ, ಎಕ್ಸ್ರೇ ಇಲ್ಲ. ಇಂಥ ಒಂದು ಪ್ರಾಣಿಗಳು ಈ ನಿಸರ್ಗದಲ್ಲಿನ ಈ ಸೊಪ್ಪು ಸಿದಿಗಳನ್ನು ತಿಂದು ಬದುಕುವಾಗ ಮನುಷ್ಯ ನಾವು ಹಾಳು ಮೂಳ ತಿಂದು ಇವತ್ತೆಲ್ಲ ನಮ್ಮ ಪ್ರಕೃತಿನ ನಾವು ಹಾಳು ಮಾಡ್ಕೊಳಕತ್ತೀವಿ.
ಆರೋಗ್ಯನ ಹಾಳು ಮಾಡ್ಕೊಳಕತ್ತೀವಿ ಸರ್.
ನಮ್ಮ ದೇವರು ಕೊಟ್ಟ ಈ ದೇಹನ ಹಾಳು ಮಾಡ್ಕೊಳಕತ್ತೀವಿ. ಈ ನೋಡ್ರಿ, ಜಗತ್ತಿನೊಳಗೆ ಅತ್ಯಮೂಲ್ಯವಾದ ಸಂಪತ್ತು ಅಂದ್ರೆ ಆರೋಗ್ಯ ಸಂಪತ್ತು, ದೇಹ ಸಂಪತ್ತು.
ಹಾಂ
ಈ ಆರೋಗ್ಯ ಸಂಪತ್ತು, ದೇಹ ಸಂಪತ್ತನ್ನು ಎಷ್ಟು ಕೋಟಿ ಕೊಟ್ರು ಇದನ್ನು ಸಂಪಾದನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಹೊಲಬೇಲಿ ಸೊಪ್ಪು, ಉತ್ತರಾಣಿ ಸೊಪ್ಪು ಇರ್ಬೋದು, ಕೋಲಾಣಿ ಸೊಪ್ಪು ಇರ್ಬೋದು, ಈ ಥರದ ಹುಳಿ ಸೊಪ್ಪು ಇರ್ಬೋದು, ಈ ಥರ ಕನ್ನೆ ಸೊಪ್ಪು ಇರ್ಬೋದು, ಆಮೇಲೆ ಸಾಕಷ್ಟು ಈಗ ಇಲ್ಲೇ ಹೊಲದಾಗನೇ ಇರ್ದಾವ್ರಿ.
ಹ್ಞೂ ಹ್ಞೂ
ಅವಾಗೆಲ್ಲ ಉತ್ತರಾಣಿ ಸೊಪ್ಪು, ಕೋಲಾಣಿ ಸೊಪ್ಪಿನ ಪಲ್ಯ ತಿಂತಿದ್ರು. ಆಮೇಲೆ ಹರಿ ಸೊಪ್ಪಿನ ಪಲ್ಯ, ಗೊರ್ಜಿ ಸೊಪ್ಪು ಅಂತ ಬರ್ತಿದ್ವು, ಹೌದಲ್ರಿ? ಸಾಕಷ್ಟು ಹಾಕರ್ಕಿ ನೀವು ಎಲ್ಲೂ ಯಾವ ಇನ್ನು ಇದ್ರಾಗೂ ಮಾರ್ಕೆಟ್ನಾಗ ಸಿಗೋದಲ್ಲ ಅವು ಎಲ್ಲ.
ಹೌದು ಸರ್.
ಅದು ನಿಸರ್ಗದ ಜೊತೆಗಿರವು ಅವೆಲ್ಲ.
ರಾಜಗಿರಿ,
ಹಾಂ, ಅವೆಲ್ಲ ರಾಜಗೀರು, ಈ ಪುಂಡಿ ಸೊಪ್ಪು ಅಂತ. ಪುಂಡಿ ಸೊಪ್ಪು ನೋಡ್ರಿ, ಅದ್ಭುತವಾದ ಸೊಪ್ಪದು. ಆ ಪುಂಡಿ ಸೊಪ್ಪು ಮತ್ತು ಉಂಡಗಡಬು ತಿಂದ್ರೆ ಅವರಂಥ ಶ್ರೀಮಂತರು ಯಾರಲ್ಲ.
ಪುಂಡಿ ಸೊಪ್ಪು, ಉಂಡಿಗಡುಬು ತಿಂದು.
ಹಾಂ, ಉಂಡಗಡಬು ಪುಂಡಿ ಸೊಪ್ಪು ಅಂತೇಳಿ ಈ ಸೀಗೆ ಹುಣ್ಣಿಮೆ ಸಂದರ್ಭದೊಳಗೆ ನಮ್ಮ ಕಡೆ ಎಲ್ಲ ಮಾಡ್ತಾರೆ ಅದನ್ನ.
ಹ್ಞೂ ಹ್ಞೂ,
ನೋಡ್ರಿ, ಒಂದೇ ಮರ ಅದು, ಒಂದೊಂದು ಮರ ಇದ್ಬಿಟ್ರೆ ಸಾಕ್ರಿ, ಎಷ್ಟು ಸೊಪ್ಪು ಬೇಕಾದ್ರೂ ನಾವು ತಿನ್ಬೋದು.
ಹೌದು, ಸಾಕ್ರಿ. ಕೊಡುತ್ತೆ ಬೀಜನ ಹಂಗೆ ಬರುತ್ತೆ.
ಹಾಂ, ಬೀಜನ ಹಂಗೆ ಕೊಡ್ತದೆ ರೀ. ಅದಕ್ಕೆ ದಯವಿಟ್ಟು ಎಲ್ಲರ ರೈತ ಬಾಂಧವರು ಏನೈತಿ, ಈ ಕಳೆಯನ್ನು ನಾವು ನಿರ್ವಹಣೆ ಮಾಡಬೇಕು ಬಿಟ್ಟರೆ ನಾಶ ಮಾಡಬಾರ್ದು.
ನಾ ಮತ್ತೊಮ್ಮೆ ರೈತ ಬಾಂಧವರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಷ್ಟೇ, ಈ ಭೂಮಿ ತಾಯಿ ನಮ್ಮ ಹೆತ್ತ ತಾಯಿ ಅಂತ ಸಮ ಐತಿ.
ಕಳೆ ನಿರ್ವಹಣೆ ಮಾಡಿರಿ.
ಆ ಭೂಮಿ ತಾಯಿಯನ್ನು ನಾವು ಇವತ್ತು ಬೇರೆ ಬೇರೆ ವಿಷ ತಂದು ಹಾಕಿ ಕೊಲ್ತಾ ಇದ್ದೀವಿ. ಆ ಭೂಮಿಯಲ್ಲೇ ಬೆಳತಕ್ಕಂಥ ಆಹಾರನ ನಾವಿವತ್ತು ತಿಂತಾ ಇದ್ದೀವಿ. ನಾವು ಏನು ಕೊಡ್ತೀವಿ ಅದನ್ನೇ ಆ ಭೂಮಿ ನಮ್ಗೆ ಕೊಡ್ತಾಯಿದ್ವಿ. ನಾವು ವಿಷ ಕೊಡ್ತಾ ಇದ್ದೀವಿ, ವಿಷನೇ ಕೊಡ್ತಾಯಿದ್ವಿ. ನಾವು ಅಮೃತ ಕೊಟ್ಟರೆ ಅಮೃತನ ಕೊಡ್ತಾರೆ ಭೂಮಿ. ಅದಕ್ಕೋಸ್ಕರ ಈ ಭೂಮಿ ತಾಯಿನ ನಾವು ನಂಬಿ ಬದುಕುವಂಥ ರೈತ ಬಾಂಧವರು ಈ ಕಳೆಗಳನ್ನು ಪ್ರೀತಿಸ್ರಿ. ಮೊದಲ ಕಳೆಗಳ ಜೊತೆಗೆ ನಾವು ನಿರ್ವಹಣೆ ಮಾಡಿರಿ. ಅದೇ ಕಳೆಯಿಂದ ನೀವು ಗೊಬ್ಬರ ಮಾಡ್ಕೊರ್ರಿ, ಅದೇ ಕಳೆಯಿಂದ ಔಷಧಿ ಮಾಡ್ಕೊರ್ರಿ, ಅದೇ ಕಳೆಯಿಂದ ನಮ್ಮ ಮನೆಗೆ ಆಹಾರದ ರೂಪದಲ್ಲಿ ಪಲ್ಯ ಅಂತ ನಾವು ಒಂದು ಸೈಡ್ ಮಾಡಿಕೊಂಡ್ರೆ ಈ ಕಳೆ ಬಗ್ಗೆ ನಮಗೆ ಯಾವತ್ತೂ ಬೇಜಾರಾಗಲ್ಲ.
ಆಹಾರ ಮಾಡ್ಕೊ ಬೇಜಾರು.
ಯಾವುದೇ ಒಂದು ಹಾಳು ಮುಳು ನಾವು ಬೆಳೆ ಮಾಡ್ತಾಯಿದ್ದೀವಿ, ಆ ಬೆಳೆಗೂ ರಕ್ಷಣೆಗೋಸ್ಕರ ನಮ್ಮ ಈ ಅಮೃತವಾದಂಥ ಕಳೆನ ನಾವು ನಾಶ ಮಾಡೋಕೆ ಕಳೆನಾಶಕ ಔಷಧಿ ಹೊಡಿತಾ ಇದ್ದೀವಿ. ಅದು ನಾವು ಹೊಡೆಯುವಾಗ ನಮ್ಮ ಚರ್ಮದ, ನಮ್ಮ ದೇಹದ ಮೇಲೆ ದುಷ್ಪರಿಣಾಮ ಬೀರೋದಲ್ಲದೆ ಮತ್ತು ನಾವು ನಮ್ಮ ಜೊತೆಗಿರುವಂಥ ಸಂಬಂಧಿಕರು, ನಮ್ಮ ಮಕ್ಕಳು, ನಮ್ಮ ಕುಟುಂಬದ ಸದಸ್ಯರನ್ನೆಲ್ಲರನ್ನೂ ನಾವು ಕೊಲ್ತಾ ಇದ್ದೇವೆ. ನಾವು ಸಾಯೋದಲ್ದೇ ನಮ್ಮ ಕುಟುಂಬದ ಸದಸ್ಯರನ್ನೆಲ್ಲರನ್ನೂ ಸಾಯಿಸ್ತಾ ಇದ್ದೀವಿ. ಸಾಯೋದಂದ್ರೆ ಹೆಂಗೆ ರೀ, ಒಂದೇ ಸಲಕ್ಕೆ ಸಾಯೋದಲ್ಲ, ನರಳಿ ನರಳಿ ಸಾಯೋ ಅಂಥ ಪರಿಸ್ಥಿತಿ ಬರ್ತಾ ಇದೆ ಅಂತ. ಅದಕ್ಕೆ ಎಲ್ಲರೂ ಏನೈತಿ ಥರದ ಒಂದು ಸಣ್ಣದೊಂದು ಪುಟ್ಟ ಜಾಗದಲ್ಲಿ ಕೈತೋಟ ಮಾಡ್ಕೊರಿ, ನಿಮ್ಮ ಮನೆ ಆಹಾರಕ್ಕೋಸ್ಕರ ಬಳಸ್ರಿ. ಎಲ್ಲರೂ ಆರೋಗ್ಯ ರಕ್ಷಣೆ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ದಯವಿಟ್ಟು ಎಲ್ಲರೂ ಆರೋಗ್ಯದ ಜೊತೆಗೆ ಹೋರಾಟ ಮಾಡಿರಿ. ಇವತ್ತೆಲ್ಲ ಬರೀ ಆಸ್ಪತ್ರೆಗೆ ಹೋಗ್ತಾಯಿದ್ದಾರೆ ಎಲ್ಲರೂ. ನಾವು ದುಡ್ದಂಥ ದುಡ್ಡೆಲ್ಲ ವ್ಯರ್ಥ ಆಗ್ತೈತಿ. ಅದಕ್ಕೋಸ್ಕರ ನೆಮ್ಮದಿನೇ ಇಲ್ಲ, ಬರೀ ಆಸ್ಪತ್ರೆ ಆಸ್ಪತ್ರೆ. ಅದೇ ಒಂದು ನಾವು ಎಲ್ಲಿ ನೋಡಿದರೂ ಅದೇ ಬೇಜಾರಾಗ್ತದೆ ರೀ. ಅದಕ್ಕೆ ದಯವಿಟ್ಟು ಎಲ್ಲರೂ ಎಲ್ಲ ವಿದ್ಯಾವಂತರದಿರಿ. ಇವತ್ತಿನ ನೋಡ್ರಿ, ವಿಜ್ಞಾನ ಯುಗ ಇದೀಗ, ವಿಜ್ಞಾನ ಮುಂದುವರೆದಂಥ ಯುಗ ಇದೀಗ. ಇಂಥ ಯುಗದೊಳಗೆ ನಾವು ಇಷ್ಟೆಲ್ಲ ನಾವು ವಿದ್ಯಾವಂತರಿದ್ದು ಶಾಲೆ ಶಿಕ್ಷಣ ಕಲಿತು ಎಲ್ಲ ಇದ್ದೂ ಕೂಡ ನಾವು ಬರೀ ಆ ಒಂದು ಆಹಾರದ ಬಗ್ಗೆ, ಅಂದ್ರೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಾರೆ. ಅಂದರೆ ಊಟನ ಬಲ್ಲ ಗೊತ್ತಿಲ್ಲ ನಮ್ಗೆ, ಊಟ ಯಾವ ರೀತಿ ಆಹಾರ ಪದ್ಧತಿ ಗೊತ್ತಿಲ್ಲ ಅಂದರೆ ನಾವು ಏನು ದುಡ್ದು ಏನು ಪ್ರಯೋಜನ ಅಂತ ಭಾಳ ಬೇಜಾರಾಗುತ್ತೆ. ಅದಕ್ಕೆ ಎಲ್ಲರೂ ಈ ಥರ ನೀವು ಮಾಡಿಕೊಂಡ್ರೆ ನಿಮ್ಮ ಕುಟುಂಬ ಜೊತೆಗೆ ಒಂದು ಸಮಾಜನ ನೀವು ಒಂದು ಪರಿಸರ ಕಾಳಜಿನ ವಹಿಸ್ಬೋದು. ಪರಿಸರದ ಜೊತೆಗೆ ಇವೆಲ್ಲ ಗಿಡ ಮರ ಪ್ರಾಣಿ ಪಕ್ಷಿಗಳು ಎಲ್ಲರದು ಖುಷಿಯಾಗಿರ್ತಾವಂತ ನಾ ಹೇಳ್ಬೋದು ಸರ್.